Yes Bhavya, what's your plans?
ಏ Plans ಇಲ್ಲ. Trivia fans, thank you so much. ತುಂಬಾ ಪ್ರೀತಿ ಕೊಟ್ರಿ, thank you ಎಲ್ರಿಗೂ. ಅಲ್ಲಿ ಬಂದು ಬಾಬಾ ಅಲ್ಲೆಲ್ಲ ಬಂದು ನಾವು ನಿಮ್ ಪೇಜ್ನ ಮೇಂಟೈನ್ ಮಾಡ್ತಿದ್ವಿ, ಇಷ್ಟ್ ದಿನ ನಾವು ಸಪೋರ್ಟ್ ಮಾಡ್ತಿದ್ವಿ ಅಂತ ಹೇಳಿ ಬಂದು ಮಾತಾಡಿದ್ರಿ. ಬಟ್ ಅಲ್ಲಿ ತುಂಬಾ ಜಾಸ್ತಿ ಮಾತಾಡಕ್ ಆಗಿಲ್ಲ. Thank you so much.
So actually Trivia obviously ಗುಬ್ಬಿನಲ್ಲಿ Trivikram ಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ, ಅವರೆಲ್ಲ ನಿನಗೂ ಫ್ಯಾನ್ಸ್ ಆಗಿದ್ದಾರೆ.
Sorry, ಅಲ್ಲ, ಅರ್ಥ ಆಗಿಲ್ಲ.
ಸೊ ಏನ್ ಅನ್ಸ್ತು?
ಮತ್ತೆ ನಾನು ಕರ್ನಾಟಕದ ಮಗಳಲ್ವಾ, ಸೊ ಎಲ್ಲ ಎಲ್ಲೇ ಹೋದ್ರು ಪ್ರೀತಿ ಕೊಡ್ಲೇಬೇಕು. ಅಫ್ಕೋರ್ಸ್ ಅಲ್ವಾ, ನಾನು ನನ್ನ ಕರ್ನಾಟಕದ ಮ- ಮನೆ ಮಗಳು. ಸೊ ಎಲ್ಲೇ ಆದ್ರೂ ಅವ್ರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇದ್ದೇ ಇರ್ಬೇಕು.
ಕರ್ನಾಟಕದ ಕಂದ, ಖುಷಿ ಆಯ್ತು ನಿನ್ನ ಮೀಟ್ ಮಾಡಿ.
ಬಾಯಿ ಮುಚ್ಕೊಂಡ್ ಮಲ್ಕೊ ಅಂತ.
ಬಾಯ್.
ಆ, ಎಲ್ಲರಿಗೂ ಬಾಯ್. ಅಂಡ್ ಅನು ಪೇಜ್ ಆಗಲಿ, ನಮ್ಮ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದಾರೆ ನಮ್ಮ ಅನು ಅವರು. ಸೊ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ.
ನೀವು ಹೇಳಿ,
ಹಾ, ಅನುಷಾ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡಿ.
ನನ್ನ.
Yes Anu, thank you so much. Anu ಅವರು ಹೊಸದಾಗಿ ಯೂಟ್ಯೂಬ್ ಚಾನೆಲ್ನ ಶುರು ಮಾಡಿದ್ದಾರೆ. ಅಂಡ್ ಅವರೇ ಎಡಿಟಿಂಗ್ ಮಾಡೋದು, ಅವರೇ ವಿಡಿಯೋ ಮಾಡೋದು, ಎಲ್ಲ ಅವರೇ ಮಾಡ್ತಿರಲ್ಲ, ಎಲ್ಲ ಅವರೇ ಮಾಡ್ತಿದ್ದಾರೆ. So please do love her, support, like, comment, share and subscribe ಮಾಡಿ.
Thank you. It was a good day.
Yeah,
yeah.
all the best Anu channel.
So sweet of you. Love you guys. Thank you.